ನಮಸ್ಕಾರ, ಇದು bee Bharath. ಇವತ್ತು ನಾವು ಒಂದು ಮದುವೆಗೆ ಹೋಗಿದ್ವಿ. ಅದು ಬೇರೆ ಯಾರದ್ದು ಅಲ್ಲ, ಜೇನು ಕೃಷಿಕ, ಸಾಮಾಜಿಕ ಧಾರ್ಮಿಕ ಮುಂದಾಳು ಮೂಲಚಂದ್ರ ಅವರದ್ದು. ಊಟದಲ್ಲಿ ಬಗೆ ಬಗೆಯ ಆಹಾರವಿತ್ತು. ಸವಿ ಸವಿಯ ಊಟ ಹೊಟ್ಟೆ ತಣಿಸಿತು. ಜತೆಗೆ ಕೈಗೆ ಒಂದು ಪೊಟ್ಟಣ ನೀಡಿದ್ರು. ಏನು ಅಂತ ನೋಡಿದರೆ ಜೇನು. ಸಿಹಿ ತಿಂಡಿ ಬದಲಿಗೆ ಶುದ್ಧ ಜೇನು ನೀಡಿದ್ದು ವಿಶೇಷ. ಇಲ್ಲಿ ಮುಯ್ಯಿ ಇಲ್ಲ. ಏನಾದರೂ ಉಡುಗೊರೆ ನೀಡೋದಾದರೆ ಅದು ಸಮಾಜಕ್ಕೆ, ಶಿಕ್ಷಣಕ್ಕೆ. ಚಂದ್ರಣ್ಣನ ಯೋಚನೆಯೇ ಹಾಗೆ. ಚಂದ್ರಣ್ಣ, ಜೇನು ಪೊಟ್ಟಣದ ವಿಶೇಷ ಏನು ಅಂತ ಕೇಳಿದರೆ ಅವರು ನೀಡಿದ ಉತ್ತರ ಹೀಗಿತ್ತು ನೋಡಿ. ಚಂದ್ರಣ್ಣ, ಮದುವೆಯ ಶುಭಾಶಯಗಳು. ನಮಗೊಂದು ವಿಶೇಷವಾಗಿ ಕಂಡಿದ್ದು, ಮದುವೆಗೆ ಸ್ವೀಟ್ ಪೊಟ್ಟಣ ಕೊಟ್ಟಿಲ್ಲ, ಬದಲಾಗಿ ಜೇನು ಕೊಟ್ಟಿದ್ದೀರಿ. ಏನಿದ್ರ ವಿಶೇಷ ಅಂತ?
ಆ, ನಾವು ಮೂಲತಃ ಜೇನು ಬೆಳೆಗಾರರು. ಆ, ಅಂದರೆ ನಾವು ಹವ್ಯಾಸವಾಗಿ ಬೆಳೆಸಿಕೊಂಡವರು. ಹಾಗಾಗಿ ಎಲ್ಲರ ಹತ್ರ ಅವೇರ್ನೆಸ್ ಬರಬೇಕು, ಒಂದು ಜಾಗೃತಿ ಬರಬೇಕು ಅಂತ ಅನ್ನೋ ದೃಷ್ಟಿಯಿಂದ ನಾವು ಎಲ್ರಿಗೂ ಸಿಹಿಯನ್ನು ಹಂಚುವುದರ ಜೊತೆಗೆ ಜೇನನ್ನು ಹಂಚಿದ್ದೇವೆ. ಎಲ್ಲರೂ ಇದನ್ನು ಜೇನ ಗೂಡುಗಳನ್ನು ಇಡುವಂತಾಗಲಿ ಮತ್ತು ಬೆಳೆಸುವಂತಾಗಲಿ ಅಂತ ಹೇಳುವಂಥ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
Wow, super. ಇದು ಎಲ್ರಿಗೊಂದು ಮಾದರಿ ಆಗಲಿ, ನಿಮ್ಮ ಜೀವನವು ಜೇನಂತೆ ಸಿಸಿ ಸಿಹಿ ಸಿಹಿಯಾಗಿರಲಿ ಅನ್ನುವಂಥ ಶುಭಾಶಯಗಳು.
ಧನ್ಯವಾದಗಳು.
ಧನ್ಯವಾದಗಳು.